ನಾವು ಇನ್ನು ಕೊಳಚೆ ಪ್ರದೇಶ ಅಭಿವೃದ್ಧಿ ವಿಚಾರವನ್ನು ಮಾತನಾಡುತ್ತಿದ್ದೇವೆ. ದೇಶದಲ್ಲಿ ಇನ್ನೂ ಕೊಳಚೆ ಪ್ರದೇಶಗಳಿವೆ ಎಂದರೆ ನಾಚಿಕೆಗೇಡು ಎಂದು ವಿಧಾನ ಪರಿಷತ್ ಸದಸ್ಯ ಎ.ವಸಂತಕುಮಾರ್ ಬೇಸರ ವ್ಯಕ್ತಪಡಿಸಿದರು. ಸ್ಲಂ ಜನಾಂದೋಲನ ಕರ್ನಾಟಕ ಮತ್ತು ಸ್ಲಂ ನಿವಾಸಿಗಳ ಕ್ರಿಯಾವೇದಿಕೆ ಜಂಟಿಯಾಗಿ ಜಂಬಲದಿನ್ನಿ ರಂಗಮಂದಿರದಲ್ಲಿ ಭವ್ಯವಾಗಿ ಆಯೋಜಿಸಿದ್ದು, ಸ್ಲಂ ನಿವಾಸಿಗಳ ಸಾಂಸ್ಕೃತಿಕ ಸಮಾವೇಶ ಹಾಗೂ ಸ್ಲಂ ಹಬ್ಬ ಎರಡ್ ಸಾವಿರದ ಇಪ್ಪತ್ತೈದನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ನಮ್ಮ ದೇಶದ ಆರ್ಥಿಕತೆ ವೇಗವಾಗಿ ಬೆಳೆಯುತ್ತಿದ್ದು, ಜಾಗತಿಕವಾಗಿ ಭಾರತ ನಾಲ್ಕನೇ ಸ್ಥಾನಕ್ಕೆ ಜಿಗಿದಿದೆ ಎಂದು ಮಾತನಾಡುವ ನಾವು ಭಾರತದಲ್ಲಿ ಸ್ಲಂ ನಿವಾಸಿಗಳ ಬದುಕಿನ ಬಗ್ಗೆ ಬೆಳಕು ಚೆಲ್ಲುವ ಕಾರ್ಯವು ಹಾಗೆ ನಡೆಯಬೇಕು ಎಂದು ಆಶಿಸಿದರು. ಈವರೆಗೂ ಆಳಿದ ಸರ್ಕಾರಗಳು ಸ್ಲಂ ನಿವಾಸಿಗಳ ಬಡತನ ನಿವಾರಣೆಗೆ ಪ್ರಾಮಾಣಿಕ ಪ್ರಯತ್ನಗಳು ನಡೆಯುತ್ತಿಲ್ಲ ಎಂದು ಆರೋಪಿಸಿದ ಅವರು, ಸ್ಲಂ ನಿವಾಸಿಗಳ ಸಮಸ್ಯೆಗಳ ನಿವಾರಣೆಗೆ ಅವರ ಬೇಡಿಕೆಗಳಿಗೆ ಸ್ಪಂದನೆ ಸಿಗಬೇಕೆಂದರು.
ಸರ್, ಎಲ್ಲರೂ ಒಂದೇ ಸಲ ಹಾಕಿ ಸರ್, ಸ್ವಲ್ಪ ಆಗಲಿ ಸರ್, ಅವ್ರು ಎಲ್ಲ ತಗೊಳ್ಳಿ ಸರ್.
ಮೇಡಮ್ ಸೈಡ್ ಆಗ್ರಿ. Sir side sir. Side side madam. Madam side ಆಗ್ಬೇಕು ಮುಂದಿರೋರು. ಅಮ್ಮ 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 ಹಂಗ್ ಬರಲ್ಲ ಫೋಟೋ. ಸ್ವಲ್ಪ ಹಿಂದಿಂದ ಹೋಗ್ರಿ ಅಣ್ಣ.
ಸನ್ಮಾನ್ಯ ವಿಧಾನ ಪರಿಷತ್ ಸದಸ್ಯರು, ಕರ್ನಾಟಕ ಸರ್ಕಾರ, ಬೆಂಗಳೂರು ಎ.ವಸಂತಕುಮಾರ ಸರ್ ಅವರು ಮತ್ತು ಸನ್ಮಾನ್ಯ ಮಹಾಪೌರರು, ಮಹಾನಗರ ಪಾಲಿಕೆ ರಾಯಚೂರು ಶ್ರೀಮತಿ ನರಸಮ್ಮ ನರಸಿಂಹಲು ಮಾಣಿಗವರು ದೀಪ ಬೆಳಗಿಸುವುದರ ಮುಖಾಂತರ ಉದ್ಘಾಟನೆಯನ್ನು ನೆರವೇರಿಸಲಿದ್ದಾರೆ.
ಕೈ ಬಿಡ್ರಿ, ಕೈ ಬಿಡ್ರಿ. ಕೈ ಅವ್ರ ಬಾಜು ಇದ್ದವ್ರ ಕೈ ಇಟ್ಕೊಳ್ಳಿ.
ಈ ದೇಶ ಇವತ್ತು ಎಪ್ಪತ್ತೈದು ವರ್ಷಗಳ ಸ್ವಾತಂತ್ರ್ಯವನ್ನ ಕಂಡುಕೊಂಡಿದೆ. ಎಪ್ಪತ್ತೈದು ವರ್ಷಗಳ ಈ ಒಂದು ಸುದೀರ್ಘವಾದಂಥ ಆಡಳಿತದ ವ್ಯವಸ್ಥೆಯಲ್ಲಿ, ಸ್ವಾತಂತ್ರ್ಯ ಬಂದಂತ ವ್ಯವಸ್ಥೆಯಲ್ಲಿ ಇವತ್ತಿಗೂ ಕೂಡ ಸ್ಲಮ್ಗಳು ಜೀವಂತವಾಗಿವೆ ಈ ದೇಶದಲ್ಲಿ ಅಂತಂದ್ರೆ ಇದು ನಾಚಿಕೆಗೇಡು. ಈ ದೇಶದ ಸಂಪೂರ್ಣ ಅಭಿವೃದ್ಧಿಯ ವ್ಯವಸ್ಥೆಯಲ್ಲಿ ನಮ್ಮ ಅಭಿವೃದ್ಧಿ ಶೂನ್ಯ ಅಂತಾನೆ ಹೇಳ್ಬೇಕಾಗ್ತದೆ. ಎಲ್ಲಿ ಯಾವ ದೇಶ ಸಂಪೂರ್ಣವಾಗಿ ಅಭಿವೃದ್ಧಿ ಹೊಂದಿದೆ ಅಂತ ಹೇಳ್ಬೇಕಂತಂದ್ರೆ ಅಲ್ಲಿ ಸಂಪೂರ್ಣವಾಗಿ ಸ್ಲಮ್ಗಳು ನಿರ್ಮೂಲನೆ ಆಗಿರ್ಬೇಕು, ಸ್ಲಮ್ಗಳ ಮುಕ್ತ ಆಗಿರ್ಬೇಕು. ಆಗ್ಲೇ ಮಾತ್ರ ಆ ದೇಶವನ್ನ ಸಂಪೂರ್ಣವಾಗಿ ನಾವು ಅಭಿವೃದ್ಧಿ ಹೊಂದಿದೆ ಅನ್ನಲಿಕ್ಕೆ ಹೇಳಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ದೇಶದ ಅಭಿವೃದ್ಧಿ ಹಿನ್ನೆಲೆಯಲ್ಲಿ ಸರ್ಕಾರಗಳು, ಯಾವುದೇ ಸರ್ಕಾರ ಇರ್ಬೋದು, ಅಂಕಿ ಅಂಶಗಳನ್ನು ಕೊಡ್ತೇವೆ. ದೇಶದ ಜಿ ಡಿ ಪಿ ಗ್ರೋತ್ ಇಷ್ಟಿದೆ, ಶೈಕ್ಷಣಿಕ ಮಟ್ಟದ ಬೆಳವಣಿಗೆ ಈ ರೀತಿ ಇದೆ, ಆರ್ಥಿಕ ಬೆಳವಣಿಗೆ ಬಹಳ ಸದೃಢವಾಗಿದೆ, ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೇವೆ. ಇಡೀ ಪ್ರಪಂಚದ ಅತಿವೇಗವಾಗಿ ಆರ್ಥಿಕ ಸ್ವಾವಲಂಬನೆ, ಆರ್ಥಿಕ ಬೆಳವಣಿಗೆಯನ್ನ ಸಾಧಿಸುವಂತ ನಿಟ್ಟಿನಲ್ಲಿ ದಿಟ್ಟ ಹೆಜ್ಜೆ ಇಟ್ಟಿರುವಂತ ನಾಲ್ಕನೇ ರಾಷ್ಟ್ರ ಭಾರತ ಅಂತೇಳಿ ನಾವು ಹೇಳ್ಕೊಳ್ತೇವೆ. ಅದು ಒಂದ್ ಕಡೆ ಆದ್ರೆ ಅದರ ಜೊತೆಗೆ ಇನ್ನೊಂದು ಕಡೆ ಬಡತನದ ಬೆಳವಣಿಗೆ ಬಗ್ಗೆ ಕೂಡ ಯಾರು ಕೂಡ ಅಂಕಿಅಂಶಗಳನ್ನ ಸಕಾರಾತ್ಮಕವಾಗಿ ಹೇಳೋದಿಲ್ಲ, ಯಾವ ಸರ್ಕಾರ. ಬಡತನ ನಿರ್ಮೂಲ ನಿರ್ಮೂಲನೆ ಮಾಡಬೇಕು, ಈ ದೇಶದಿಂದ ಬಡತನ ಸಂಪೂರ್ಣವಾಗಿ ನಿವಾರಣೆ ಆಗಬೇಕು, ಬಡವರ ಜೀವನದ ಮಟ್ಟ ಬೆಳವಣಿಗೆ ಆಗಬೇಕು, ಜೀವನ ಮಟ್ಟ ಮೇಲೆ ಬರಬೇಕು, ಬಡತನದಿಂದ ಅವರು ಮುಕ್ತರಾಗಬೇಕೆನ್ನುವಂತ ಚಿಂತನೆ ಎಲ್ಲ ಸರ್ಕಾರಗಳು ಮಾಡ್ತವೆ. ಎಲ್ಲ ಸರ್ಕಾರಗಳು ಆ ನಿಟ್ಟಿನಲ್ಲಿ ಹಲವಾರು ಯೋಜನೆಗಳನ್ನ ಕೊಡ್ತೇವೆ. ಆದಾಗ್ಯೂ ಕೂಡ ದಿನದಿಂದ ದಿನಕ್ಕೆ ಹೊಸ ಕೊಳಚೆ ಪ್ರದೇಶಗಳು ಹುಟ್ಟುಕೊಳ್ತವೆ. ಇರುವಂತಹ ಕೊಳಚೆ ಪ್ರದೇಶಗಳಿಗೆ ಮೂಲಭೂತ ಸೌಕರ್ಯಗಳು ನೂರಕ್ಕೆ ನೂರು ಪರ್ಸೆಂಟ್ ತಲುಪಿಸುವಲ್ಲಿ ನಾವು, ನಮ್ಮ ಸರ್ಕಾರ, ಜನಪ್ರತಿನಿಧಿಗಳು, ಜವಾಬ್ದಾರಿ ಹೊತ್ತಿರುವಂತ ಎಲ್ಲರೂ ಕೂಡ ವಿಫಲರಾಗಿದ್ದೇವೆ ಎನ್ನುವಂತ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ವೇದಿಕೆಯ ಮೇಲೆ ಮಹಾಪೌರರಾದ ಶ್ರೀಮತಿ ನರಸಮ್ಮ ನರಸಿಂಹಲು ಮಾಡಗೇರಿ, ಜೆಡಿಎಸ್ ಜಿಲ್ಲಾಧ್ಯಕ್ಷ ಎಂ ವಿರೂಪಾಕ್ಷಿ, ರವೀಂದ್ರ ಜಲ್ದಾರ್, ಡಾಕ್ಟರ್ ರಜಾಕ್ ಉಸ್ತಾದ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯೆ ಹೇಮಾವತಿ, ಮಹಾನಗರ ಪಾಲಿಕೆ ಸದಸ್ಯ ಪವನ್ ಕುಮಾರ್, ರೇಣುಕಾ ಸರಡಗಿ, ನೂರ್ ಜಹಾನ್, ಅಂಬಣ್ಣ ಆರೋಲಿ, ಎಂಆರ್ ಭೇರಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ರಾಜ್ಯ ಸಂಚಾಲಕ ಎ ನರಸಿಂಹಮೂರ್ತಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ಸ್ಲಂ ಅಭಿವೃದ್ಧಿಯೇ ದೇಶದ ಅಭಿವೃದ್ಧಿ ಎಂದ ಸ್ಲಂನ ನಿವೇಶನ ರಹಿತರಿಗೆ ನಿವೇಶನ ನರೇಗಾವನ್ನು ನಗರಕ್ಕೂ ವಿಸ್ತರಣೆ ಸೇರಿದಂತೆ ಸ್ಲಂ ನಿವಾಸಿಗಳ ಬೇಡಿಕೆಗಳನ್ನು ಮಂಡಿಸಿದರಲ್ಲದೆ ಸಾಂಸ್ಕೃತಿಕ ಪ್ರತಿರೋಧಕವಾಗಿ ಈ ಹಬ್ಬವನ್ನು ಆಚರಿಸಲಾಗುತ್ತಿದೆ ಎಂದು ತಿಳಿಸಿದರು.
ಎಲ್ಲರಲ್ಲೂ ಒಂದು ಆಶ್ಚರ್ಯ ಆಗ್ತದೆ, ಏನು ಎಲ್ಲಾ ಕಡೆಗೂ ಹಬ್ಬಗಳಾಗ್ತಾ ಇದಾವೆ, ಇದರಲ್ಲಿ ಏನು ವಿಶೇಷವಾಗಿರ್ತಕ್ಕಂಥ ಸ್ಲಮ್ ಹಬ್ಬ ಏನು, ಸ್ಲಮ್ ಹಬ್ಬ ಯಾಕೋಸ್ಕರ ಮಾಡ್ತಾ ಇದ್ದಾರೆ ಅಂತ ಹೇಳಿ ನನಗೆ ಬಹಳ ಸಂತೋಷ ಆಗ್ತಾ ಇತ್ತು. ಯಾಕಂದ್ರೆ ನಾವಿದು ಎರಡು ಸಾವಿರದ ಏಳರಲ್ಲಿ ಪ್ರಾರಂಭ ಮಾಡಿದಂತ ಸಂದರ್ಭದಲ್ಲಿ ನಾವು ಮೊದಲನೇ ತಲೆಮಾರಿನವರು, ನಾನು, ಜನಾರ್ದನ್ ಅವರು, ಹಾಗೆ ಅಂಬಣ್ಣ ಅವರು, ಸೆಲ್ವ ಅವರು, ಹಾಗೇನೆ ಸ್ಲಮ್ನಲ್ಲಿರ್ತಕ್ಕಂಥ ಮೊದಲನೇ ತಲ ತಲೆಮಾರಿನ ಯುವ ಜನರು ಸ್ಲಮ್ ಹಬ್ಬವನ್ನ ಪ್ರಾರಂಭ ಮಾಡ್ದೋ. ಯಾತಕ್ಕೆ ಪ್ರಾರಂಭ ಮಾಡ್ದೋ? ಸ್ಲಮ್ ಜನರಲ್ಲಿ ಒಂದು ಸಾಂಸ್ಕೃತಿಕವಾಗಿರ್ತಕ್ಕಂಥ ಪ್ರತಿರೋಧ ಇದೆ. ಈ ನಗರದಲ್ಲಿರ್ತಕ್ಕಂಥ ಅಸಮಾನತೆಯನ್ನ ಹೋಗಲಾಡಿಸ್ಲಿಕ್ಕೆ ನಮ್ಮ ಒಳಗಡೆಗೆ ಇರ್ತಕ್ಕಂಥ ಸಾಂಸ್ಕೃತಿಕ ಪ್ರತಿರೋಧ ಏನಿದೆ ಅದು ಇವತ್ತು ನಮ್ಮ ಅಸ್ತಿತ್ವವನ್ನ ನಗರದಲ್ಲಿ ಕಾಪಾಡ್ತಾ ಇದೆ. ಇವತ್ತು ಪ್ರಭುತ್ವ ಎಷ್ಟೇ ದಮನವನ್ನ ಮಾಡಿದ್ರು ಸಹ, ಪ್ರಭುತ್ವ ಎಷ್ಟೇ ದೌರ್ಜನ್ಯವನ್ನ ಮಾಡಿದ್ರು ಸಹ ನಾವು ಅದಕ್ಕೆ ಪುಟದೇ ನಿಲ್ತಾ ಇದ್ದೀವಿ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಒಂದು ಸಾಂಸ್ಕೃತಿಕ ಪ್ರತಿರೋಧ. ಈ ಸಾಂಸ್ಕೃತಿಕ ಪ್ರತಿರೋಧವನ್ನ ಒಗ್ಗೂಡಿಸ್ತಕ್ಕಂಥದ್ದಾಗ್ಬೇಕು. ಕೊಳಗೇರಿಗಳು ಅಂತಿದ್ದಾಗೇನೆ, ಸ್ಲಮ್ ಅಂತಿದ್ದಾಗೇನೆ ಎಲ್ಲರಲ್ಲೂ ಒಂದು ಕೀಳರಿಮೆ ಇದೆ, ಒಂದು ಸೋಷಿಯಲ್ ಸ್ಟಿಗ್ಮಾ, ಕಳಂಕ ಅಂತಕ್ಕನ್ನದಿದೆ. ಸ್ಲಮ್ ಅಂತಿದ್ದಂಗೆ ಒಂದು ಸಾಮಾಜಿಕವಾಗಿರ್ತಕ್ಕಂಥ ಕಳಂಕ. ಆದ್ರೆ ಈ ಸಾಮಾಜಿಕವಾಗಿರ್ತಕ್ಕಂಥ ಕಳಂಕದಲ್ಲಿರ್ತಕ್ಕಂಥ ಬಹುತ್ವದಲ್ಲಿ ಇರ್ತಕ್ಕಂಥ ಏಕತೆ, ವಿವಿಧ ಆಚಾರ ವಿಚಾರಗಳನ್ನ ಒಳಗೊಂಡಿರ್ತಕ್ಕಂಥ, ವಿವಿಧ ಆಯಾಮಗಳನ್ನ ಒಳಗೊಂಡಿರ್ತಕ್ಕಂಥ ಜನರು ನಾವಲ್ಲಿ ಬದುಕ್ತಾ ಇದ್ದೀವಿ. ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಭ್ರಾತೃತ್ವದ ಆಶಯವನ್ನ ಎದುರು ನೋಡಿದ್ರು, ಆ ಭ್ರಾತೃತ್ವವನ್ನ, ಸೋದರತ್ವವನ್ನ ಬಹಳ ತೀಕ್ಷ್ಣವಾಗಿ ನಾವು ಅಳವಡಿಸ್ಕೊಂಡಂತದ್ದು ಸ್ಲಮ್ ಜನ. ನಾವಲ್ಲಿ ಯಾವುದೇ ಭಾಷೆ ಮಾತಾಡ್ತಾ ಇರ್ಬೋದು, ಯಾವುದೇ ಧರ್ಮವನ್ನ ಆಚರಣೆ ಮಾಡ್ತಾ ಇರ್ಬೋದು, ಭಾಷಾ ಅಲ್ಪಸಂಖ್ಯಾತರಾಗಿರ್ಬೋದು, ಧಾರ್ಮಿಕ ಅಲ್ಪಸಂಖ್ಯಾತರಾಗಿರ್ಬೋದು, ಲೈಂಗಿಕ ಅಲ್ಪಸಂಖ್ಯಾತರಾಗಿರ್ಬೋದು, ಈ ಎಲ್ಲಾ ಜನರಿಗೆ ಒಂದು ಸೋದರತ್ವದ, ಒಂದು ಭ್ರಾತೃತ್ವದ ಒಂದು ನೆಲೆಗಳಾಗಿ ಇವತ್ತು ಸ್ಲಮ್ಗಳು ಉದಯ ಆಗ್ತಕ್ಕಂಥದ್ದು, ಅಲ್ಲಿರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ.
ಕೆಪಿ ಅನಿಲ್ ಕುಮಾರ್ ಸ್ವಾಗತಿಸಿದರು. ಈ ಸಾಂಸ್ಕೃತಿಕ ಸಮಾವೇಶದಲ್ಲಿ ಸ್ಲಂ ನಿವಾಸಿಗಳ ಜೀವನ ಶೈಲಿ, ಶಿಕ್ಷಣ, ಆರೋಗ್ಯ, ಆರ್ಥಿಕತೆ ಮತ್ತು ಗೃಹ ಹಕ್ಕುಗಳ ಕುರಿತು ವಿಚಾರ ವಿನಿಮಯ ನಡೆಯಿತು. ಆಳುವ ಸರ್ಕಾರಗಳು ಸಂವಿಧಾನದ ಆಶಯ ಜಾರಿಗೊಳಿಸಬೇಕು ಎಂಬ ಘೋಷಣೆಯೊಂದಿಗೆ ಸಮಾನ ಹಕ್ಕು, ನೆಲೆ, ಕೆಲಸ, ಗೌರವಯುತ ಕುರಿತಾಗಿ ಪ್ರಸ್ತಾಪವಾಯಿತು. ಇದಕ್ಕೂ ಮುನ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಅಂಬೇಡ್ಕರ್ ಪುತ್ಥಳಿಗೆ ಗೌರವ ಸಲ್ಲಿಸಿ ಜಾಥಾಕ್ಕೆ ಮಹಾನಗರ ಪಾಲಿಕೆ ಮಹಾಪೌರರಾದ ನರಸಮ್ಮ ನರಸಿಂಹಲು ಮಾಡಗೇರಿಯವರು ನೀಲ ಹಸಿರು ನಿಶಾನೆ ತೋರಿಸುವ ಮೂಲಕ ಚಾಲನೆ ನೀಡಿದರು. ಬುದ್ಧ ಧ್ವಜ, ಅಂಬೇಡ್ಕರ್ ಧ್ವಜಗಳು ರಾರಾಜಿಸಿದವು. ನಿಲ್ಲದ ಘೋಷಣೆಗಳೊಂದಿಗೆ ಜಾಥಾ ಸಾಗಿದ್ದು, ವಿವಿಧ ಜಿಲ್ಲೆಗಳ ಸ್ಲಂ ನಿವಾಸಿಗಳ ಧ್ವನಿ ಇಲ್ಲಿ ಪ್ರತಿಧ್ವನಿಸುತ್ತಾ ಜಂಬಲದಿನ್ನಿ ರಂಗಮಂದಿರದವರೆಗೆ ಸಾಗಿ ಬಂತು. ಸ್ಲಂ ನಿವಾಸಿಗಳು, ಕಟ್ಟಡ ಕಾರ್ಮಿಕರು, ಬಡವರು ಮತ್ತು ಸಮಾಜ ಪರಿವರ್ತನೆಯ ಹೋರಾಟಗಾರರು ಭರ್ಜರಿಯಾಗಿ ಪಾಲ್ಗೊಂಡು ಶಕ್ತಿ ಪ್ರದರ್ಶನ ಮಾಡಿದರು.